ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ನಿಮ್ಮ ಒಂದು ಕಾಂಟ್ಯಾಕ್ಟ್ ಲಿಸ್ಟ್ ನಲ್ಲಿ ಇರ್ತಕ್ಕಂಥ ಸೊ ಎಲ್ಲಾ ಕಾಂಟ್ಯಾಕ್ಟ್ಸ್ಗೆ ಸಪ್ರೇಟ್ ಆಗಿ ನೀವು ಎಲ್ಲಾ ಕಾಂಟ್ಯಾಕ್ಟ್ಸ್ಗೆ ನೀವು ringtone set ಮಾಡ್ಕೊಳ್ಬೋದು. ಅಂದ್ರೆ ನಿಮ್ಮ ಒಂದು ಕಾಂಟ್ಯಾಕ್ಟ್ ಲಿಸ್ಟ್ ನಲ್ಲಿ ಇರ್ತಕ್ಕಂಥ ಎಲ್ಲಾ ನಂಬರ್ಸ್ ಗಳಿಗೆ ನೀವು ಬೇರೆ ಬೇರೆ ತರದ ringtone ನ incoming call ಮಾಡಿದಾಗ ಬೇರೆ ಬೇರೆ ತರದ ರಿಂಗ್ ಟೋನ್ಸ್ ನ ನೀವು ಅಂದ್ರೆ ಸೆಟ್ ಮಾಡ್ಕೋಬಹುದು. ಸೊ ಅದನ್ನ ಯಾವ ರೀತಿ ringtone ನ ಸೆಟ್ ಮಾಡ್ಕೋಬೇಕಂತ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಇನ್ನು ನೀವೇನಾದ್ರೂ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನೆಲ್ ನ ನೋಡ್ತಿದ್ರೆ, ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫಸ್ಟ್ ನಿಮ್ಮ ಒಂದು ಫೋನಲ್ಲಿ ಡಯಲ್ ಪ್ಯಾಡ್ ನ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಇಲ್ಲಿ ಯಾರ್ದಾದ್ರೂ ನೀವೀಗ ringtone set ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀರಲ್ವಾ, ಸೊ ಯಾರ್ದಾದ್ರೂ ಒಂದು ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅವರ ಒಂದು ನಂಬರ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ringtone ಅಂತ ಇರುತ್ತೆ. ಸೊ ಈ ರೀತಿ ಎಲ್ರು ಫೋನಲ್ಲಿ ಇರಲ್ಲ. ಸೊ ಒಬ್ಬೊಬ್ರು ಫೋನಲ್ಲಿ ಈ ಒಂದು ಆಪ್ಷನ್ಸ್ ಎಲಿಜಿಬಲ್ ಇರುತ್ತೆ. ಸೊ ಈಗ ಈ ರೀತಿ ಇದ್ರೆ ಏನ್ ಮಾಡ್ಬೇಕಪ್ಪ ಅಂತ, ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕಂತ ಈಗ ತಿಳಿಸ್ಕೊಡ್ತೀನಿ. ವೇಟ್ ಮಾಡಿ, ಈಗ ಏನು ವರಿ ಮಾಡ್ಕೊಳ್ಬೇಡಿ. ಸೊ ಈ ರೀತಿ ಆಪ್ಷನ್ಸ್ ಕಾಂಟ್ಯಾಕ್ಟ್ ringtone ಅಂತ ಶೋ ಆದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಸೊ ಕಾಂಟ್ಯಾಕ್ಟ್ ringtone ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು, ಸೊ ನಿಮ್ಗೆ ಡಿಫಿಕಲ್ಟ್ ringtone ಏನಾದ್ರು ಬೇಕಿದ್ರೆ, ಸೊ incoming call ಬಂದಾಗ ನಾವು ಡಿಫಿಕಲ್ಟ್ ಆಗಿ ಅವರ ಒಂದು ಮೊಬೈಲ್ ನಂಬರ್ಗೆ ನಾವು incoming call ಅವ್ರು ಮಾಡಿದಾಗ ನಾವು ringtone set ಮಾಡ್ಕೋಬೇಕಪ್ಪ ಅಂತಂದ್ರೆ ಏನ್ ಮಾಡ್ಬೇಕಂದ್ರೆ, ಡಿಫಿಕಲ್ಟ್ ringtone ಬೇಕಂದ್ರೆ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಇಲ್ಲಿ ಯಾರ್ ringtone ಅಂತ ಇರುತ್ತೆ. ಸೊ ಈ ಒಂದು ಯಾರ್ ringtone ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನೀವು ಇಲ್ಲಿ ನೋಡ್ಕೊಳ್ಳಿ, ರೆಕಾರ್ಡ್ ಇದ್ರೆ ರೆಕಾರ್ಡ್ ನೀವು ಸೆಟ್ ಮಾಡ್ಕೊಳ್ಬಹುದು. ನಿಮ್ಗೆ ಯಾವ ಸಾಂಗ್ ಬೇಕೋ ಅದನ್ನ ಸೆಟ್ ಮಾಡ್ಕೊಳ್ಳಿ. ಸೊ ಈಗ ಬ್ಯಾಕ್ ಬರ್ತೀನಿ. ಈ ಒಂದು ಆಪ್ಷನ್ಸ್ ನಿಮ್ಗೆ ನಿಮ್ಮ ಒಂದು ಫೋನಲ್ಲಿ ಈ ಒಂದು ಆಪ್ಷನ್ಸ್ ಶೋ ಆಗ್ತಿಲ್ಲ ಅಥವಾ ಅದು ತೋರಿಸ್ತಾನೆ ಇಲ್ಲ, ನಿಮ್ಮ ಒಂದು ಫೋನಲ್ಲಿ ಇಲ್ವೇ ಇಲ್ಲ ಅಂತಂದ್ರೆ, ಸೊ ಸಿಂಪಲ್ ಆಗಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಇಲ್ಲಿ ತ್ರೀ ಡಾಟ್ ಶೋ ಆಗ್ತಿದೆಯಲ್ವಾ, ಸೊ ಆ ಒಂದು ತ್ರೀ ಡಾಟ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ನಂತರ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಶೋ ಆಗ್ತಿದೆಯಲ್ವಾ ಒಂದು ಆಪ್ಷನ್ಸ್, ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು, ಸೊ ಹಂಗೆ ಕೆಳಗಡೆ ನೀವು ಸ್ಕ್ರೋಲ್ ಮಾಡ್ಕೊಂಡ್ ಬಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ರಿಂಗ್ಟೋನ್ಸ್ ಅಂತ ಒಂದು ಆಪ್ಷನ್ ಶೋ ಆಗ್ತಿದೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೊಂಡು ಆ್ಯಡ್ ಕಾಂಟ್ಯಾಕ್ಟ್ ringtone ಅಂತ ಇಲ್ಲಿ ಶೋ ಆಗ್ತಿದೆ ಅಲ್ವಾ ಈ ಒಂದು ಆಪ್ಷನ್ಸ್, ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಈಗ ನೀವು ಯಾರ ಒಂದು ಕಾಂಟ್ಯಾಕ್ಟ್ಗೆ ಯಾವ ಒಂದು ringtone set ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀರಾ ಯಾರ ಕಾಂಟ್ಯಾಕ್ಟ್ಗೆ, ಸೊ ಅವರ ಒಂದು ಕಾಂಟ್ಯಾಕ್ಟ್ ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಅವರ ಒಂದು ಕಾಂಟ್ಯಾಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಂತರ ಇಲ್ಲಿ ನೋಡ್ಕೊಳ್ಳಿ, ನಿಮ್ಗೆ ಏನ್ ಡಿಫಿಕಲ್ಟ್ ringtone ಬೇಕಾ ಅಥವಾ ಇಲ್ಲಿ ಬರ್ತಿರ್ತಕ್ಕಂಥ ಮ್ಯೂಸಿಕ್ಸ್ ಬೇಕಾ ಅಥವಾ ಡಿಫಿಕಲ್ಟ್ ಆಗಿ ringtone ಬೇಕಂತ ಅಲ್ಲಿ ಕೇಳುತ್ತೆ. ಸೊ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬಂದ್ರೆ ಇಲ್ಲಿ ಆ್ಯಡ್ ringtone ಅಂತ ಇದೆ ಅಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಡೈರೆಕ್ಟ್ ಆಗಿ ನಿಮ್ಮ ಒಂದು ಸಾಂಗ್ ಎಲ್ಲಿದಾನೋ, ಸೊ ಆಡಿಯೋ ಮೇಲೆ ಕ್ಲಿಕ್ ಮಾಡ್ಕೊಂಡು, ಸೊ ಆಡಿಯೋಸ್ ಇದ್ರೆ ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸೆಟ್ ಅಂತ ಕೊಟ್ರೆ, ಸೊ ಅಲ್ಲಿ ಸೆಲೆಕ್ಟ್ ಆಗಿ ಅದು ಕೂತ್ ಬಿಡುತ್ತೆ, ಆ ringtone set ಆಗಿಬಿಡುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕು, ಶೇರು, ಕಾಮೆಂಟು, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.